ನಮಸ್ಕಾರ, welcome to YOYO TV Kannada. Jaliya Pandeva Gushterova ಎಂಬ ಹೆಸರಿನ ಬಲ್ಗೇರಿಯಾದ ಅಂಧ ಮಹಿಳೆ ಬಾಬಾ ವಂಗಾ ಅವರ ಭವಿಷ್ಯವಾಣಿಯನ್ನ ಸಾಕಷ್ಟು ಮಂದಿ ನಂಬುತ್ತಾರೆ. ಇದಕ್ಕೆ ಕಾರಣ ಅವರು ನುಡಿದಿರುವ ಬಹುತೇಕ ಭವಿಷ್ಯವಾಣಿಗಳು ನಿಜವಾಗುವೆ ಅನ್ನುವ ವಿಷಯ ಇದೀಗ ಇಡೀ ಜಗತ್ತಿಗೆ ಗೊತ್ತು. ಹೌದು, 2 ದಶಕಗಳ ಹಿಂದೆಯೇ ಅವರು ನಿಧನರಾಗಿದ್ದು, ಅವರ ಭವಿಷ್ಯವಾಣಿಗಳ ಬಗ್ಗೆ ಜನರು ನಿರಂತರ ಚರ್ಚೆ ಮಾಡುತ್ತಲೇ ಇರ್ತಾರೆ. ಬಲ್ಗೇರಿಯನ್ ಕ್ಲೈವಾರಿಯಂಟ್ ನಲ್ಲಿ 1911ರಲ್ಲಿ ಜನಿಸಿದ ಬಾಬಾ ವಂಗಾ ಬಾಲ್ಯದಿಂದಲೂ ಭವಿಷ್ಯವನ್ನ ಸ್ಪಷ್ಟವಾಗಿ ಕಾಣ್ತಿದ್ರು. ಇವರು 9/11 ದಾಳಿ, ರಾಜ್ಕುಮಾರಿ ಡಯಾನಾ ಅವರ ಸಾವು, ಯುನೈಟೆಡ್ ಸ್ಟೇಟ್ನ ಮೊದಲ ಕಪ್ಪು ಅಧ್ಯಕ್ಷ ಬರಾಕ್ ಒಬಾಮಾ ಅವರು ಆಗುತ್ತಾರೆ ಮತ್ತು ಕೋವಿಡ್-19 ಸಾಂಕ್ರಾಮಿಕದ ಕುರಿತು ಕೂಡ ಭವಿಷ್ಯವನ್ನ ನುಡಿದಿದ್ರು. ಅವರು ತಮ್ಮ ಜೀವನದುದ್ದಕ್ಕೂ ಹಲವಾರು ಭವಿಷ್ಯವಾಣಿಗಳನ್ನ ನುಡಿದಿದ್ದು, ಅದರಲ್ಲಿ ಹೆಚ್ಚಿನವು ನಿಜವಾಗಿವೆ. ಬಾಬಾ ವಂಗಾ ಅವರು ಕೆಲವು ಭಯಾನಕ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. ಅದು ಹೆಚ್ಚು ಕಳವಳಕಾರಿಯಾಗಿದೆ. ಹೌದು, ಇದರಲ್ಲಿ 2024ರಲ್ಲಿ ಮೂರನೇ ಮಹಾಯುದ್ಧದ ಭವಿಷ್ಯವನ್ನ ಅವರು ಹೇಳಿದ್ದಾರೆ. ಇದಕ್ಕೆ ಪೂರಕ ಎನ್ನುವಂತೆ ಇಸ್ರೇಲ್ ಹಾಗೂ ಇರಾನ್ ಮತ್ತು ರಷ್ಯಾ ಉಕ್ರೇನ್ ನಡುವಿನ ಪ್ರಸ್ತುತ ಉದ್ವಿಗ್ನತೆಯೊಂದಿಗೆ ಇದು ನಿಜವಾಗುವಂತೆ ಕಾಣ್ತಿದೆ. ಇದು ಅನೇಕರ ಚಿಂತೆಗೂ ಕೂಡ ಕಾರಣವಾಗಿದೆ. ಬಾಬಾ ವಂಗಾ ಅವರು 2024ರಲ್ಲಿ ಯುರೋಪ್ನಲ್ಲಿ ಭಯೋತ್ಪಾದಕ ದಾಳಿಗಳು ಸೇರಿದಂತೆ ಹಲವು ಕರಾಳ ಘಟನೆಗಳ ಬಗ್ಗೆಯೂ ಕೂಡ ಮುನ್ಸೂಚನೆ ನೀಡಿದ್ದಾರೆ. ಬಾಲ್ಕನ್ಸ್ನ ನಾಸ್ಟ್ರಾಡಮಸ್ ಎಂದು ಕರೆಯಲ್ಪಡುವ ಅವರು 1996ರಲ್ಲಿ ನಿಧನರಾದರು. ಪ್ರಪಂಚದ ಅಂತ್ಯದವರೆಗೆ ಮನುಕುಲಕ್ಕೆ ಸಂಭವಿಸಬಹುದಾದ ಅನೇಕ ಘಟನೆಗಳ ಬಗ್ಗೆ ಹೇಳಿದ್ದಾರಂತೆ. ಇನ್ನು 2024ರಲ್ಲಿ ನೈಸರ್ಗಿಕ ವಿಪತ್ತು ಮತ್ತು ತೀವ್ರ ಹವಾಮಾನ ಘಟನೆಗಳು ಸಂಭವಿಸಲಿದೆ. ಈ ದಿನಗಳಲ್ಲಿ ತಾಪಮಾನದ ಏರಿಕೆಯನ್ನ ಗಮನಿಸಿದರೆ ಇದು ಸರಿ ಎಂದು ಎನ್ನಬಹುದು. ಸೈಬರ್ ದಾಳಿ ಹೆಚ್ಚಾಗುತ್ತದೆ ಎಂದು ಬಾಬಾ ವಂಗಾ ಅವರು ಮೊದಲೇ ನುಡಿದಿರುವ ಪ್ರಮುಖ ಭವಿಷ್ಯವಾಣಿಗಳಲ್ಲಿ ಒಂದಾಗಿದೆ. ಈ ಬಾಬಾ ವಂಗಾ ಸತ್ತಾಗ ಇಂಟರ್ನೆಟ್ ಪ್ರಾರಂಭವಾಗಿದ್ದು, ಆದರೆ ಆಗಲೇ ಅವರು ಹ್ಯಾಕರ್ಗಳು ತಮ್ಮ ದಾಳಿಯನ್ನ ಹೆಚ್ಚಿಸುತ್ತಾರೆ. ವಿಶೇಷವಾಗಿ ಪ್ರಮುಖ ಮೂಲ ಸೌಕರ್ಯಗಳ ಮೇಲೆ ವಿಶ್ವಾದ್ಯಂತ ಭದ್ರತಾ ಸಮಸ್ಯೆಗಳನ್ನು ಉಂಟು ಮಾಡುತ್ತಾರೆ ಎಂದು ಭವಿಷ್ಯವನ್ನ ನುಡಿದಿದ್ರು. ಆರ್ಥಿಕ ಶಕ್ತಿಯಲ್ಲಿ ಜಾಗತಿಕ ಬದಲಾವಣೆಗಳು, ಹೆಚ್ಚುತ್ತಿರುವ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ಹೆಚ್ಚುತ್ತಿರುವ ಸಾಲದ ಮಟ್ಟಗಳಿಂದಾಗಿ 2024ರಲ್ಲಿ ಆರ್ಥಿಕ ಬಿಕ್ಕಟ್ಟುಗಳ ಕುರಿತು ಬಾಬಾ ವಂಗಾ ಮೊದಲೇ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ 2024ರಲ್ಲಿ ಏನೆಲ್ಲ ಆಗಬಹುದು ಎಂಬ ಅನಾಹುತಗಳಿಗೆ ಈ ವರ್ಷದ ಅನೇಕ ಘಟನೆಗಳು ಸಾಕ್ಷಿಯಾಗಿದ್ದು, ಇದೀಗ ಬಾಬಾ ವಂಗಾ ಅವರು ಈಗಾಗಲೇ ಹೇಳಿರುವ ಭವಿಷ್ಯದ ಬಗ್ಗೆ ಅನೇಕ ತಜ್ಞರು ನಾನಾ ರೀತಿಯಲ್ಲಿ ಚರ್ಚೆ ಮಾಡುತ್ತಿರುವುದು ಅನೇಕ ಗುಮಾನಿಗಳಿಗೆ ಎಡೆ ಮಾಡಿಕೊಟ್ಟಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.